ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪ. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಹಸ್ಬೆಂಡ್ ಬರೆದಿರುವಂಥ ಒಂದು ಪುಟ್ಟದಾದ ಕವನದ ಮೂಲಕ ಇವತ್ತಿನ ದಿನವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಒಲುಮೆಯ ದೀಪವ ಎದೆಯಲ್ಲಿ ಹಚ್ಚಿ, ಅನುರಾಗದ ಬೆಳಕ ಎಲ್ಲೆಡೆ ಚೆಲ್ಲಿ, ಬಾಬಾ ಮಗುವೇ ನಂದಾದೀಪವಾಗಿ, ಮುತ್ತಿನ ನಗುವು ತುಟಿಯಲ್ಲಿ ಹೊಮ್ಮಿ, ವಾತ್ಸಲ್ಯದ ನಿಧಿಯಾಗಿ, ಬಾಬಾ ಮಗುವೇ ನಂದಾದೀಪವಾಗಿ. ನಮ್ಮ ಕೈತೋಟದಲ್ಲಿ ಸುಮಾರು ತರಕಾರಿಗಳು ಬಿಟ್ಟಿತ್ತು, ಅದನ್ನು ಕಿತ್ಕೊಳ್ತಾ ಇದ್ದೀನಿ.
ಹೋಗಿರ್ಲಿಲ್ಲ, ಓಡ್ತಾ ಇದ್ದ. ಆಮೇಲೆ ಜೋರಾಗಿ ಎಸ್ತೆ, ಆಮೇಲೆ ಔಟು ಒಪ್ಕೋತಾ ಇಲ್ಲ.
ಆಯ್ತು.
ನಾನು ಆಡೋದೇ ಇಲ್ಲ, ಹೋಗು. ಹೊಡ್ತೀನಿ ಹೊಡ್ತೀನಿ.
ಏ ಸಾಕ್ ಬಿಡ. ಮನೆ ಬಾಯ್ದು ಇಟ್ಕೊ ಇಲ್ಲಿ, ಕಟ್ ಮಾಡಿ ಹಾಕ್ತೀನಿ ಇವ್ನ. ಈ ಕಡೆ ತಿರ್ಕೊಂಡು ಇಟ್ಕೊಳ, ಹಿಂಗ್ ತಿರ್ಕೊ ಇಟ್ಕೊ ಬರೋಣ. ಏ ಎಲ್ಲ ಕಟ್ ಮಾಡ್ಬಿಡ್ಲಾ?
ಈ ಪೂತಿ
ಎಲ್ಲಾನು ಅಥವಾ ಬಿಡ್ಲಾ? ಬಿಡ್ಲಾ ಬಿಡ್ಲಾ? ಕೆಳಗೊಂದಿದೆ, ಹಿಡ್ಕೊ ಗಟ್ಟಿಯಾಗಿ. ಸಾಕು ಅಷ್ಟೇ.
ಗಮ್ ಗಮ ಅಂತ ಇದೆ ಸ್ಮೆಲ್.
ಹ್ಞೂ
ಅಪ್ಪ, ನನ್ ಪ್ಯಾಂಟ್ ಎಳಿತಾವನೆ, ಹಿಡ್ಕತಾ ಇದ್ರೆ.
ಏ ಅಲ್ಲಿದ್ದಾವೆ ನೋಡಿ, ಇನ್ನೂ ದಪ್ಪ ಇನ್ನೂ ದಪ್ಪ ಆಯ್ತವ,
ಅಪ್ಪ ಅಪ್ಪ ಹಿಡ್ಕತಾ ಇದ್ರೆ, ನನ್ ಪ್ಯಾಂಟ್ ಎಳಿತಾವನೆ.
ಹ್ಞೂ
ಇನ್ನೂ ದಪ್ಪ ಆಯ್ತು. ಬೇರೆ ಎಲ್ಲಾದ್ರೂ ಇದಾವ ನೋಡುತ್ತಾನೆ
ಹಾ,
ಹುಡ್ಕೋ ಎಲ್ಲ ಕಡೆ.
ಬೇರೆ ಎಲ್ಲಾದ್ರೂ ಬಿಟ್ಟಿದಾವ.
ಅಲ್ಲಿ ಚಿಕ್ಕ ಚಿಕ್ಕ
ಹೀರೆಕಾಯಿ ತರ ಉಸ್ಕತ್ತಿರ್ತಾವ.
ಅಲ್ಲಿ ಇಲ್ಲ, ಚಿಕ್ಕ ಚಿಕ್ಕದಿದೆಯಲ್ಲ ಅಲ್ಲಿ, ಅಲ್ಲೊಂದು ಅಲ್ಲೊಂದು ಆ ಕಡೆ.
ಪಡವಲಕಾಯಿ ಕೂಡ ತುಂಬಾ ಚೆನ್ನಾಗಿ ಬಿಟ್ಟಿತ್ತು. ಅದರದ್ದು ಗ್ರೇವಿ ಮಾಡೋಣ ಅಂತ ಸಂಜೆನೇ ನಾನು ಕಿತ್ಕೊಂಬಂದೆ. ಅಂದರೆ ಹಿಂದಿನ ದಿನವೇ ಕಿತ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ. ಇದು ಬೆಳಗಿನ ಟೈಮ್ ಮಾಡ್ತಾ ಇರೋದು. ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅಂತ ಹಿಂದಿನ ದಿನವೇ ಎಲ್ಲ ಕಿತ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ. ಈ ಪಡವಲಕಾಯಿ ಇರುತ್ತಲ್ಲ, ಅದ್ರ ಮೇಲ್ಗಡೆ ಸಿಪ್ಪೆನ ಹೊರದ್ಬಿಟ್ಟು ತೆಗಿಬೇಕು. ಹೊರದಾದ್ಮೇಲೆ ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಾನು ತರಕಾರಿಗಳನ್ನೆಲ್ಲ ಕಿತ್ಕೋಬೇಕಾದ್ರೆ ಅವರಿಬ್ಬರು ಕ್ರಿಕೆಟ್ ಆಡ್ತಾಯಿದ್ರು. ಚಿಕ್ಕವನಿದಾನಲ್ಲ, ಇವನು ಔಟಾದರೂ ಕೊಡೋದಿಲ್ಲ, ಅದಕ್ಕೆ ಹಾಗಾಗಿ ಅವರಿಬ್ಬರು ವಾದ ವಿವಾದ ಮಾಡ್ತಾಯಿದ್ರು ಅವ್ರ ಅಪ್ಪನ ಜೊತೆ, ಔಟಾದರೂ ಕೊಡಲ್ಲ ಅಂತ. ಈ ಪಡವಲಕಾಯಿಗಳು ನೋಡಿದಾಗ ಎಷ್ಟೊಂದು ದಪ್ಪ ಇದ್ದಾವೆ, ಎಷ್ಟೊಂದು ಇದ್ದಾವೆ ಅನಿಸುತ್ತೆ. ಆದರೆ ಅಡುಗೆ ಮಾಡಿದಾಗ ಏನಾಗುತ್ತೆ, ಅದು ಸ್ವಲ್ಪನೇ ಆಗುತ್ತೆ. ಹಾಗಾಗಿ ನಾನು 3 ಪಡವಲಕಾಯಿ ಕಿತ್ಕೊಂಬಂದಿದ್ನಲ್ಲ, ಮೂರನ್ನೂ ಸಹ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಮಾರ್ನಿಂಗ್ ಅದನ್ನು ಗ್ರೇವಿ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ದೋಸೆ ಕೂಡ ಮಾಡ್ಕೊಳ್ತಾಯಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಎಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆಯೇ ಅರಿಶಿನ ಪುಡಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇಡಬೇಕು. ಅದು ನೀರು ಬಿಡುತ್ತೆ, ಆ ನೀರನ್ನೆಲ್ಲ ತೆಗೆದುಬಿಡ್ಬೇಕು. ಹಾಗೆಯೇ ನಾವು ಮಾಡ್ತೀವಿ ಅಂದರೆ ಗ್ರೇವಿ ಇರುತ್ತಲ್ಲ, ಅದು ನೀರು ನೀರು ಥರ ಒಂಥರ ಬಿಟ್ಕೊಂಡ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾವು ಅದ್ರದ್ದು ನೀರನ್ನ ತೆಗಿಬೇಕು. ಹಾಗಾಗಿ ಮಸಾಲೆಗೆ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಾಯಿ, ಟೊಮೊಟೊ, ಶುಂಠಿ, ಚಕ್ಕೆ, ಲವಂಗ, ಹಾಗೆಯೇ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ನಾನು ಮಿಕ್ಸಿಲಿ ರುಬ್ಬಿ ಹಾಕ್ತೀನಿ. ಅದು ಹೆಲ್ತಿಗೆ ಒಳ್ಳೆಯದು. ಹಾಗಾಗಿ ಸ್ವಲ್ಪ ಕಾಯಿ, ಶುಂಠಿ, ಚಕ್ಕೆ, ಲವಂಗ, ಹಾಗೆಯೇ ಕರ್ಬೇವಿನ ಸೊಪ್ಪು, ಹಾಗೆಯೇ 3 ಟೊಮೊಟೊ ಕೂಡ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕಡಲೆಬೇಳೆನ, ಒಂದು ಲೋಟದಷ್ಟು ಕಡಲೆಬೇಳೆನ ನೆನೆಸಿಟ್ಕೊಳ್ತಾ ಇದ್ದೀನಿ. ನೆನೆಸಿಟ್ಟು ಹಾಕೋದ್ರಿಂದ ಬೇಗ ಕೂಡ ಆಗುತ್ತೆ. ಯಾವುದೇ ಕಾಳುಗಳನ್ನು ನಾವು ನೆನೆಸ್ಬಿಟ್ಟು ಹಾಕೋದ್ರಿಂದ ಬೇಗ ಕೂಡ ಬೇಯ್ತವೆ, ಹಾಗೆಯೇ ಗ್ಯಾಸ್ ಕೂಡ ಸೇವ್ ಆಗುತ್ತೆ. ಹಾಗೆಯೇ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಕರಿಬೇವು, ಒಣಮೆಣ್ಸಿನ್ಕಾಳು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನೋಡಿ, ಎಷ್ಟೊಂದು ನೀರು ಬಿಟ್ಟಿದೆ. ಈ ನೀರನ್ನು ನಾವು ತೆಗೆದುಬಿಡ್ಬೇಕು. ನಾವು ಹಾಗೆ ಮಾಡ್ತೀವಿ ಅಂದರೆ ಗ್ರೇವಿ ಒಂಥರ ನೀರು ನೀರು ಥರ ಬಿಟ್ಕೊಂಡ್ಬಿಡುತ್ತೆ, ಒಂಥರ ಅಷ್ಟು ಟೇಸ್ಟ್ ಇರಲ್ಲ. ಹಾಗಾಗಿ ಸ್ವಲ್ಪ ನಾವು ಅದನ್ನು ನೀರನ್ನ ತೆಗೆದ್ಬಿಟ್ಟು ಮಾಡೋ ಅಂಥದ್ದು. ಒಗ್ಗರಣೆಗೆ ಪಡವಲಕಾಯಿ ಎಲ್ಲ ಹಾಕಿ ಆದಮೇಲೆ ಅದನ್ನು ಒಂದು 5 ನಿಮಿಷ ಹಾಗೇ ಬಾಡಿಸ್ಕೊಳ್ಬೇಕು. ಅದಾದ ನಂತರ ನೆನೆಸಿಟ್ಟಿದ್ನಲ್ಲ ಕಡಲೆಬೇಳೆ, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಮಾಡ್ಕೊಳ್ಳೋದ್ರಿಂದ ಬೇಗನೆ ಆಗಿಬಿಡುತ್ತೆ. ಬೆಳಗಿನ ಟೈಮು ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗ ಬೇಗನೆ ಆಗಿಬಿಡುತ್ತೆ. ಹಾಗೆಯೇ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸಿ ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀರನ್ನು ಹಾಕ್ಕೊಳ್ಬೇಕು. ಈ ಥರ ಗ್ರೇವಿ ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಹಾಗೆಯೇ ಮುದ್ದೆ ತಿನ್ನೋಕ್ಕೆ ಮತ್ತು ಅನ್ನಕ್ಕೆ ಎಲ್ಲದಕ್ಕೂ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಜಾಸ್ತಿ ನೀರು ಥರ ಬೇಕು ಅಂದರೆ ನೀರು ಥರ ಕೂಡ ಮಾಡ್ಕೊಳ್ಬೋದು. ನಾನು ಜಾಸ್ತಿ ನೀರು ಥರನೂ ಅಲ್ಲ, ಜಾಸ್ತಿ ಗಟ್ಟಿನೂ ಅಲ್ಲ, ಆ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಸಾಲೆ ಎಲ್ಲ ಹಾಕಿದ್ಮೇಲೆ ಅದು ಸ್ವಲ್ಪ ಕುದೀತಾ ಇದೆ. ಆವಾಗ ಅವಶ್ಯಕತೆ ಇರೋಷ್ಟು ಸಾಂಬಾರು ಪುಡಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸೇರಿಸಿ ಅದನ್ನು ಮಿಕ್ಸ್ ಮಾಡಿ, ಹಾಗೆಯೇ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರ್ಸಿದ್ರೆ ಸಾಕು, ಪಡವಲಕಾಯಿ ಗ್ರೇವಿ ರೆಡಿ ಆಗುತ್ತೆ.
ಇದನ್ನು ಕಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೆ ಮಾಡಲಿಕ್ಕೆ ಅಷ್ಟು ಟೈಮ್ ತೊಗೊಳಲ್ಲ, ಬೇಗನೆ ಕೂಡ ಮಾಡ್ಕೊಳ್ಬೋದು. ಎಷ್ಟು ಚೆನ್ನಾಗಿ ಮೇಲೆ ಎಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡು ಎಷ್ಟು ಚೆನ್ನಾಗಾಗಿದೆ ನೋಡಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಂಡಾಗ. ಅಂದರೆ ನಾನು ಹೆಚ್ಚು ಮಸಾಲೆಗಳನ್ನ ಹೆಚ್ಚು ಹಾಕಿ ಮಾಡೋದಿಲ್ಲ, ಮಾಮೂಲಿ ಸಿಂಪಲ್ಲಾಗಿ ಸ್ವಲ್ಪನೇ ಮಸಾಲೆ ಹಾಕ್ಕೊಂಡು ಮಾಡ್ಕೊಳ್ತೀನಿ. ಹಾಗೆಯೇ ನಾನು ಪಡವಲಕಾಯಿಗೆ ಬೀಜನೂ ಕೂಡ ಹಾಕಿದ್ದೆ. ಬೀಜ ಏನು ಅಷ್ಟೇನು ಬಲ್ತಿರಲಿಲ್ಲ, ಹಾಗಾಗಿ ಬೀಜನೂ ಕೂಡ ಉಪಯೋಗಿಸ್ಕೊಂಡು ಮಾಡಿದ್ದೀನಿ. ಬೀಜ ಬೇಡ ಅಂದರೆ ಬೇಕಿದ್ರೆ ತೆಗೆದುಬಿಡ್ಬೋದು. ನಮಗೊಂಥರ ಬೀಜಗಳು ಒಂಥರ ಬಲ್ತಿರುತ್ತಲ್ಲ ಸ್ವಲ್ಪ, ಅದೊಂಥರ ಕರ್ಮ ಕರ್ಮ ಅನ್ನತ್ತೆ, ಮಧ್ಯ ಮಧ್ಯೆ ಸಿಕ್ಕಿದ್ರೆ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಬೀಜನೂ ಕೂಡ ಹಾಕ್ಕೊಂಡು ಮಾಡಿದ್ದೀನಿ. ಹಾಗೆಯೇ ಅದಕ್ಕೆ ಪಡವಲಕಾಯಿ ಗ್ರೇವಿಗೆ ಕಾಂಬಿನೇಷನ್ ಆಗಿ ದೋಸೆ ಕೂಡ ಮಾಡ್ಕೊಂಡಿದ್ದೆ. ಮಕ್ಕಳಿಗೆಲ್ಲ ಸ್ವಲ್ಪ ಬೇಗ ಬೇಗ ಅಂತ ಸ್ವಲ್ಪ ಸೆಟ್ ದೋಸೆನ ಮಾಡಿಕೊಟ್ಟು ಅವ್ರ ಬಾಕ್ಸ್ಗೆಲ್ಲ ಹಾಕಿ ಇವಾಗ ನಾನು ತಿನ್ನೋಕ್ಕೆ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಎಲ್ಲನೂ ವೀಡಿಯೋ ಮಾಡ್ತಾ ಕೂತ್ಕೊಡ್ತೀನಿ ಅಂದರೆ ಬೆಳಗಿನ ಟೈಮ್ ತುಂಬಾ ಬೇಗ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಅವ್ರದ್ದೆಲ್ಲ ಬಾಕ್ಸೆಲ್ಲ ಹಾಕಿ ಆದಮೇಲೆ ನಾನಿವಾಗ ಮಾಡ್ಕೊಂಡು ತಿನ್ನೋಕ್ಕೆ ಅಂತ ಇಟ್ಕೊಳ್ತಾ ಇದ್ದೀನಿ. ಯಾವುದೇ ತರಕಾರಿಗಳನ್ನಾದರೂ ಸಹ ಅಲ್ಲೇ ಕಿತ್ಕೊಂಡು ಅಲ್ಲೇ ಮಾಡಿದ್ರೆ ಒಂಥರ ಅಡುಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಾರ್ಕೆಟಲ್ಲೆಲ್ಲ ತರ್ತೀವಿ, ಅಲ್ಲೇ ಒಂದು 2-3 ದಿನ ಆಗಿರುತ್ತೆ, ಆವಾಗಲೇ ಒಂಥರ ಟೇಸ್ಟ್ ಇರುತ್ತೆ. ನಾವೇ ಇಲ್ಲಿ ಬೆಳೆದು ನಾವೇ ಅಲ್ಲೇ ಕಿತ್ತು ಅಲ್ಲೇ ಮಾಡೋದ್ರಿಂದ ಒಂಥರ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವುದೇ ತರಕಾರಿಗಳನ್ನಾದರೂ ಮ್ಯಾಕ್ಸಿಮಮ್ ಅಲ್ಲೇ ಕಿತ್ತು ಅಲ್ಲೇ ಮಾಡ್ಕೊಳ್ಳೋ ಅಂಥದ್ದು. ಇಲ್ಲಾಂದರೆ ಅವೇನಾದರೂ ಬಲ್ತೋಗ್ತವೆ ಅಂದಾಗ ಮಾತ್ರ ಕಿತ್ತು ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ, ಆ ನಂತರ ಉಪಯೋಗಿಸ್ಕೊಳ್ತೀನಿ. ಇವಾಗ ಟೊಮೊಟೊ ಎಲ್ಲ ಜಾಸ್ತಿ ಇರುತ್ತೆ, ಅದನ್ನು ಜಾಸ್ತಿ ಗಿಡದಲ್ಲಿ ಬಿಡೋಕ್ಕಾಗಲ್ಲ. ಬಿಟ್ರೂ ಕೂಡ ಗಿಳಿಗಳು ಮತ್ತು ನಮ್ಮ ಕೋಳಿಗಳೆಲ್ಲ ಇರ್ತಾವಲ್ಲ, ನೆಗ್ದು ನೆಗ್ದು ತಿಂದ್ಬಿಡ್ತವೆ. ಹಾಗಾಗಿ ಆ ರೀತಿ ಬಿಡೋಕ್ಕೆ ಹೋಗಲ್ಲ. ಹಾಗೆಯೇ ಕೋಳಿ ಮರಿ ಹೊಡೆದಿತ್ತು, ಅದನ್ನು ಇಳಿಸೋಣ ಅಂದ್ಬಿಟ್ಟು ಇಳ್ಸೋಕ್ಕೆ ಅಂತ ತಿಂಡಿ ತಿಂದಾದಮೇಲೆ ಇಳಿಸ್ತಾ ಇದ್ದೀನಿ. ಚಳಿಗಾಲದಲ್ಲಾದರೆ ಮೊಟ್ಟೆಗಳು ತುಂಬ ದಿನದ ತನಕ ಚೆನ್ನಾಗಿರ್ತವೆ, ಹಾಗಾಗಿ ಮರಿಗಳು ಕೂಡ ತುಂಬಾ ಮಾಡ್ತವೆ ಕೋಳಿಗಳು. ಬೇಸಿಗೆ ಕಾಲ ಬಂತು ಅಂದರೆ ಮೊಟ್ಟೆಗಳು ಬೇಗ ಹಾಳಾಗೋದ್ರಿಂದ ಮರಿಗಳು ಮಾಡಲ್ಲ ಅಷ್ಟಾಗಿ. ಹಾಗಾಗಿ ಬೇಸಿಗೆನಲ್ಲಿ ಮೊಟ್ಟೆನ ಅಷ್ಟು ಕೂಸ್ಲಿಕ್ಕೆ ಹೋಗಬಾರ್ದು. ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಮರಿ ಮಾಡ್ತವೆ. ಮರಿ ಮಾಡಿತ್ತಲ್ಲ, ಅದನ್ನೆಲ್ಲ ಇಳಿಸ್ತಾ ಇದ್ದೀನಿ. ಈ ಪಕ್ಷಿಗಳದ್ದೇ ಒಂಥರ ಲೈಫು ಚೆನ್ನಾಗಿರುತ್ತೆ ನೋಡಿ. ಹುಟ್ಟಿದ ತಕ್ಷಣ ಎದ್ದು ನಿಂತ್ಕೊಳ್ತವೆ, ಮತ್ತು ಹುಟ್ಟು ಇಳಿಸಿದ ತಕ್ಷಣ ಮೇವು ಹಾಕಿದ ತಕ್ಷಣ ಮೇವನ್ನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತವೆ. 40ರಿಂದ 50 ದಿನದ ತನಕ ಇಟ್ಕೊಂಡು ಮಾತ್ರ ಜೊತೇಲಿ ಸಾಕುವಂಥದ್ದು, ಆಮೇಲೆ ಅಚ್ಚಾಕ್ಬಿಡ್ತವೆ. ಅಲ್ಲಿ ತನಕ ಪ್ರತಿಯೊಂದು ಸ್ಕಿಲ್ಲನ್ನು ಕೂಡ ತಾಯಿ ಮರಿಗಳಿಗೆ ಕಲಿಸಿರ್ತವೆ. ಎಷ್ಟು ಒಂಥರ ಅದ್ಭುತವಾಗಿರುತ್ತೆ ನೋಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಾವಿರೋದು ಸಿಟಿಯಲ್ಲಿ ಇದ್ರೂ ಕೂಡ ನಮ್ಮದು ಒಂಥರ ಹಳ್ಳಿ ಜೀವನ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಹಂಗೇನೆ ಹೇಳ್ತಾರೆ ನೋಡಿದವರೆಲ್ಲ. ನಾವು ಹಳ್ಳಿಲೇ ಇರಲಿ ಅಥವಾ ಸಿಟಿಲೇ ಇರಲಿ, ಎಲ್ಲೇ ಇದ್ದರೂ ಕೂಡ ನಮ್ಮತನ ನಾವು ಬಿಡಬಾರ್ದು. ಹಾಗೆಯೇ ಮಧ್ಯಾಹ್ನಕ್ಕೆ ಅದೇ ಗ್ರೇವಿಗೆ ನನ್ನ ಹಸ್ಬೆಂಡ್ ಬಂದರು ಊಟಕ್ಕೆ, ಅವ್ರಿಗೆ ಮುದ್ದೆ ಮಾಡಿ ಹಾಗೆಯೇ ಗ್ರೇವಿನ ಹಾಕ್ಕೊಟ್ಟೆ. ಇಷ್ಟೇ ಇವತ್ತಿನ video. Thank you for watching.